Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ನಮ್ಮ ಉದ್ಯೋಗ ಗವರ್ನರ್ ಅನಿಲ್ ಗುಪ್ತಾ ಅವರೇ, ಅದೇ ರೀತಿ ನಮ್ಮ ಆಮು ಲಕ್ಷ್ಮೀನಾರಾಯಣ ಅವರೇ, ನಮ್ಮ ಕೋಟೆಯಿಂದ ರಾಜ್ಕುಮಾರ್ ಅವರು ಸರ್, ಇವತ್ತು ಶ್ರೀನಿವಾಸಪುರ ಶಿವಕುಮಾರ್ ಅವರೇ, ಶಿವಮೂರ್ತಿ ಅವರೇ, ಅದೇ ರೀತಿ KG Prasanna Kumar ಅವರೇ, ಅದೇ ರೀತಿ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ 23, 24 ಸಾಲಿನ ಅಧ್ಯಕ್ಷರಾದ ನಮ್ಮ ರಾಘವೇಂದ್ರ ಅವರೇ, ಅದೇ ರೀತಿ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ ಕಾರ್ಯದರ್ಶಿಯಾದ PS Ramesh ಅವರೇ, ಅದೇ ರೀತಿ ನಮ್ಮ ಇದಕ್ಕೆ ದೊಡ್ಡ ಒಂದು ಕೊಡುಗೆ ಅಂದ್ರೆ ನಮ್ಮ ಕಾಲೇಜಿನ ನಾಗರಾಜನವರು. ಯಾಕಂದ್ರೆ ಇವತ್ತು ರೋಟರಿ ಇರ್ಬೇಕಂದ್ರೆ, ನಾವು ನೋಡ್ಬೇಕಂದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ. ರೋಟರಿ ಅಂದ್ರೆ ಏನಂದ್ರೆ ಅಂತ ಬಂದಾಗ ಕೂಡ ನಮ್ಗೆ ಗೊತ್ತಿಲ್ಲ. ಇವತ್ತು ರೋಟರಿ ಇಷ್ಟು ಬೆಳೆ ಬೆಳೆದಿದೆ ಅಂದ್ರೆ ಅವರ ಒಂದು ಇದರಿಂದ. ಯಾಕಂದ್ರೆ ಈ ಫೌಂಡೇಶನ್ ಹಾಕಿದ್ದೆ ಅವರು. ಮುಳಬಾಗಲಲ್ಲಿ ಈ ತರ ಇರಬೇಕು, ನಮ್ಮ ಸ್ವಂತ ಬಿಲ್ಡಿಂಗ್ ಇದೆ, ಬೇರೆ ಕಡೆ ಎಲ್ಲೂ ಕೂತ್ಕೊಳ್ಳೋಷ್ಟಿಲ್ಲ, ಎಲ್ಲಿ ಇಲ್ಲ. ಇವಾಗ ನಮ್ಮನೆ ನಮ್ಮ ತೋಟ ಅನ್ನೋದಕ್ಕೆ ಎಲ್ಲರೂ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಅದೇ ರೀತಿ ಮುಳಬಾಗಲಲ್ಲಿ ನಮ್ಮ ಬಿಲ್ಡಿಂಗ್ ಇದೆ. ನಾವು ಯಾವ್ದಕ್ಕೂ ನೋಡಿ, ಎಲ್ಲದಕ್ಕೂ ಒಂದು ವ್ಯಾಯಾಮ ಮಾಡೋದಾಗ್ಲಿ, ಯಾವ್ದೋ ಒಂದು ಉಪಯೋಗಕ್ಕಾಗುತ್ತೆ ನಮ್ಮ ಸ್ವಂತ ಬಿಲ್ಡಿಂಗ್. ಇವತ್ತು ಮಿನಿಮಮ್ ಮಾಡ್ಬೇಕಂದ್ರೆ 2 ಕೋಟಿ ಆಗುತ್ತೆ, 2 ಕೋಟಿ ಆಗುತ್ತೆ ಇವತ್ತು ಆ ಬಿಲ್ಡಿಂಗ್ ನಾವು ಇದು ಮಾಡ್ಬೇಕಂದ್ರೆ. ಇವಾಗ ಬಾಡಿಗೆ ಇರೋದು ಕೂಡ ಕಷ್ಟ ನಾವೆಲ್ಲ ಹೋಗಿ. ಅಂತದ್ರಲ್ಲಿ ನಮ್ಮ ಸ್ವಂತ ಬಿಲ್ಡಿಂಗ್ ಮಾಡ್ಕೊಟ್ಟಿದ್ರೆ ಎಲ್ಲರೂ ಸಹಾಯದಿಂದ. ಅದೇ ರೀತಿ ನಮ್ಮ ರವೀಂದ್ರ ಸರ್ ಅವರು ಒಂದು ರೋಟರಿ ಏನಂದ್ರೆ ನಮ್ಮ ನಾಗಾರ್ಜುನ ರವೀಂದ್ರ ಸರ್ ಅವರು ಒಳ್ಳೆ ಒಂದು ಎಲ್ಲರನ್ನೂ ಒಂದು ಜೊತೆ ಕೂಡಿಸ್ಕೊಂಡು ರೋಟರಿಯನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ಇವತ್ತು ನಾಗಾರ್ಜುನ ಒಂದು 2-3 ಸಲ, 2-3 ವರ್ಷ ಬರಕ್ಕಾಗ್ಲಿಲ್ಲ. ಇವತ್ತು ನೋಡಿದ್ರೆ ಏನಪ್ಪ ಈ ತರ ನೀವು ಮಾಡ್ಕೊಂತಿದ್ದೀರಿ ಅಂತ ಬಂದು ನಿನ್ನೆ ಎಂಟ್ರಿ ಆದ್ರು. ಆದ್ರೂ ಇವತ್ತು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ರೋಟರಿ ಅನ್ನೋ ಸಂಸ್ಥೆ ಕೂಡ ಇಷ್ಟು ಒಂದು ಇದಿದೆ ಅಂತ ಗೊತ್ತಾಗತ್ತೆ. ಅದಕ್ಕೆ ನಮ್ಗೆ 2019-20ರಲ್ಲಿ ರೋಟರಿ ಅಧ್ಯಕ್ಷ ನಾನು ಮಾಡಿದ್ರು. ಅವಾಗ ಕೊರೋನಾ ಟೈಮಲ್ಲಿ ಎಲ್ಲಿ ಹೋದ್ರೆ ಕೊರೋನಾ, ಎಲ್ಲಿ ನಾವು ಹೋದ್ರೂ ಕೊರೋನಾ, ಭಯ ಬಿದ್ದು ಓಡ್ತಾ ಇರ್ತಾರೆ. ಅವಾಗ ಮಿನಿಮಮ್ 1 ಲಕ್ಷ ಮಾಸ್ಕ್ ಅನ್ನು ಕೊಟ್ಟಿದ್ದೀವಿ. ಎಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಆಕ್ಸಿಜನ್ ಮಿಷಿನ್ ಕೊಟ್ಟಿದ್ದೀವಿ. ಕಾಲೇಜು ಕಂಪ್ಯೂಟರ್ ಆಗಲಿ, ಟಿವಿಗಳಲ್ಲಿ, ಡೆಸ್ಕ್ಗಳಲ್ಲಿ ಎಲ್ಲ ನಮ್ಮ ಕೈಲಾದಷ್ಟು ಅವತ್ತು ಮಾಡಿದ್ದೀವಿ. ಎಲ್ಲ ನಮ್ಮ ರೋಟರಿ ಎಲ್ಲ ಸಪೋರ್ಟ್ ಇಂದ ಎಲ್ಲಾನು ಮಾಡ್ಕೊಂಡ್ಬಂದ್ವು. ಒಳ್ಳೆ ಎಷ್ಟೋ ಅದ್ರಲ್ಲಷ್ಟು ಮಾಡಿದ್ವು. ಈ ರೀತಿ ಈ ಸಲ ನಮ್ಮ ರಾಘವೇಂದ್ರ ಅವರು ಹೆಚ್ಚಿನ ರೀತಿಯಲ್ಲಿ ಮಾಡಿ ನಮ್ಮ ಸ್ಟೇಟ್ ಅಲ್ಲೇ ಮುಳಬಾಗಿಲು ತಾಲೂಕು ನಂಬರ್ 1 ಅಂತ ಬಂದಿದೆ. ಎಷ್ಟು ಅವಾರ್ಡ್ ಬಂದಿದೆ ಅಂದ್ರೆ, ಎಷ್ಟು ಸದಸ್ಯರಿದ್ದಾರೆ ಅಷ್ಟು ಅವಾರ್ಡ್ ಬಂದಿದಂಗೆ, ಎಷ್ಟು ಸದಸ್ಯರು ಅಷ್ಟು ಅವಾರ್ಡ್ ಬಂದಂಗೆ. ರಾಘವೇಂದ್ರ ಸರ್ ಅವರು ಮಾಡಿರೋ ಕೆಲಸಗಳಿಗೆ, ಕಾರ್ಯದರ್ಶಿ ಅವರು ನಮ್ಮ ರಮೇಶ್ ಅವರು ಮಾಡಿದ್ದಕ್ಕೆ ಒಳ್ಳೆ ಕೆಲಸ ಬಂದು ಒಳ್ಳೆ ಹೆಸರು ಬಂದಿದೆ. ಅದೇ ರೀತಿ ನಿಮ್ಮ ಸಪೋರ್ಟ್ ನಮ್ಗೆ ಇರಬೇಕು. ನಾವು ಈ ವರ್ಷನೂ ನಾವು ಆದಷ್ಟು ಮಾಡ್ತೀವಿ, ಎಲ್ಲಾ ಕೆಲಸಗಳನ್ನು ಒಳ್ಳೆ ಕೆಲಸ ಮಾಡ್ತೀವಿ. ಆಮೇಲೆ ಎಲ್ಲಾ ಶಾಲೆಗಳು, ಮುಖ್ಯವಾಗಿ ಶಾಲೆಗಳ ಬಗ್ಗೆ ನಾನು ಜಾಸ್ತಿ ಇದು ಮಾಡ್ತೀನಿ.
ಶಾಲೆಗಳ ಕೆಲಸ ನೋಡ್ತೀನಿ. ಯಾವುದೇ ಒಂದು ಬಡ ಮಕ್ಕಳಾಗ್ಲಿ, ಬೇರೆ ಬೇರೆ ಯಾರನ್ನಾಗ್ಲಿ ನಾನು ನನ್ನದಷ್ಟು ನಾನು ಮಾಡ್ತಾ ಇರ್ತೀನಿ. ಅದೇ ರೀತಿ ಒಂದು ಸ್ಕೂಲ್ ದತ್ತು ತಗೋಬೇಕು ಅನ್ಕೊಂಡಿದ್ದೀನಿ, ಅದನ್ನು ನಾನು ಮಾಡ್ತೀನಿ. ಒಂದು ಸ್ಕೂಲ್ ದತ್ತು ತಗೊಂಡು ಅದನ್ನ ನಾನು ಎಲ್ಲ ಏನೇನಿದೆ ನಾನು ನನ್ನಿಂದ ಏನಾದ್ರು ನಾನು ಮಾಡ್ತೀನಿ. ಅದು ಮಾಡ್ಬೇಕು ಅಂತ ನನ್ನ ಕನಸಿದೆ. ಇವಾಗ ರೋಟರಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಅದು
ಕಾಡೇನಹಳ್ಳಿನೇ ಮಾಡಬೇಡಿ.
ಇಲ್ಲಿ ಒಂದು ಗಡಿ ಭಾಗದಲ್ಲಿ
ಗಡಿನೇ ನಮ್ದು.
ಗಡಿ ಭಾಗದಲ್ಲಿ ಮಾಡೋಣಂತ. ಇದು ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಅದೇ ರೀತಿ ನಮ್ಮ ಶ್ರೀನಿವಾಸ್ ರೆಡ್ಡಿ, ನನ್ನ ಜೊತೆಯಲ್ಲಿ ಕಾರ್ಯದರ್ಶಿ ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಎಲ್ಲ ನಮ್ಮ ರೋಟರಿ ಅನ್ನೋರ್ಗು ಎಲ್ರಿಗೂ ನಮಸ್ಕರಿಸ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.